ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾರ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ವಿಕಸಿತ ಭಾರತದ ಪ್ರತಿಜ್ಞಾವಿಧಿ ಬೋಧಿಸಿ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು. ಇದೇ ವೇಳೆ ಸ್ಥಳದಲ್ಲಿಯೇ ಉಜ್ವಲ ಯೋಜನೆ ಫಲಾನುಭವಿಗಳಿಗೆ ಉಚಿತ ಅಡುಗೆ ಅನಿಲ ಒಲೆ ವಿತರಿಸಲಾಯಿತು.
ವರೆಗೂ ಸುವಿಧತೆ ಇತ್ತು. ಜಲ್ ಜೀವನ್ ಮಿಷನ್ ನಿಂದ.
ಸಂಜೀವಿನಿ ಯೋಜನೆಯಲ್ಲಿ ಕೆ ಜಿ
ದೂರದರ್ಶನದೊಂದಿಗೆ ಫಲಾನುಭವಿ ಸುಧಾಮಣಿ, ಕೇಂದ್ರ ಸರ್ಕಾರದ ಯೋಜನೆಯಿಂದಾಗಿ ಸಾಲ ಸೌಲಭ್ಯ ಪಡೆದು ಸ್ವಾವಲಂಬಿಯಾಗಿ ಜೀವನ ನಿರ್ವಹಣೆ ಮಾಡುತ್ತಿರುವುದಾಗಿ ಮಾಹಿತಿ ನೀಡಿದರು.
ಇಂದ ನಾನು ಕೆಲಸನೂ ಮಾಡ್ಕೊಂಡು, ಟೈಲರಿಂಗ್ ಮಿಷನ್ನು ಇದು ಮಾಡ್ಕೊಂಡು, ಒಂದು ದಿವಸಕ್ಕೆ ಐನೂರಿಂದ ಏಳ್ನೂರು ರೂಪಾಯಿ ಸಂಪಾದನೆ ಮಾಡ್ಕೊಂಡು ನಾನು ನನ್ನ ಕುಟುಂಬನ ಮೊದಲಿಗಿಂತ ಇವಾಗ ನಮ್ಮ ಜೀವನ ಮಟ್ಟ ಸುಧಾರಿಸಿದೆ. ಆರ್ಥಿಕವಾಗಿ ನಾವು ಸ್ವಾವಲಂಬಿಯಾಗಿ ಜೀವನ ಮಾಡಬೇಕು ಅನ್ನೋ ನನ್ನ ಉದ್ದೇಶ ಆಗಿದೆ. ಇದರಿಂದ ನಮ್ಮ ಸ್ತ್ರೀಶಕ್ತಿ ಸಂಘದಲ್ಲಿ ಕಡಿಮೆ ಇಂಟ್ರೆಸ್ಟು ಸಾಲವನ್ನು ತೀರಿಸಿ ನಾನು ಮಿಷನ್ ತಗೊಂಡ್ರೆ ಮಿಷನ್ ನಮಗೆ ಉಳ್ಕೊಂಡಿದೆ. ಇದರಿಂದ ನಮ್ಮ ಆರ್ಥಿಕವಾಗಿ, ಸಾಮಾಜಿಕವಾಗಿ ನಮ್ಮ ಜೀವನ ಮಟ್ಟ ಸುಧಾರಿಸಿದೆ.
ವಾಸ ಇರೋ ಒನ್ನ
ಮತ್ತೋರ್ವ ಫಲಾನುಭವಿ ಹೊನ್ನಪ್ಪ, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಸಾಲ ಪಡೆದು ಸ್ವ ಉದ್ಯೋಗ ಆರಂಭಿಸಿದ್ದು ಸ್ವಾವಲಂಬಿ ಬದುಕು ನಡೆಸಲು ಸಹಕಾರಿಯಾಗಿದೆ ಎಂದರು.
ತೀರಿಸಿ ನಮ್ಗೆ ಅನುಕೂಲ ಆಯ್ತು ಓದೋಕ್ಕೆ ಮಾಡೋಕ್ಕೆ. ಇನ್ನು ಇಪ್ಪತ್ತು ಸಾವಿರ ತಗೊಂಡು ಅದನ್ನು ತೀರಿಸ್ತಾ ಇದ್ದೀವಿ. ಇನ್ನೊಂದು ಕಂತು ತೀರಿಸಿ ಐವತ್ತು ಸಾವಿರ ಇನ್ನೂ ಹೆಚ್ಚಿಂದ ಕೊಡಬೇಕು ಅಂತ ನಾವು ಮೋದಿಯವರು, ಕೇಂದ್ರ ಸರ್ಕಾರ ಒತ್ತಾಯ ಮಾಡ್ತೀವಿ. ನಮ್ಗೆ ಓದೋದಕ್ಕೆ ಹುಡುಗರಿಗೆ ಪಡುಗರು ವ್ಯಾಪಾರ ಮಾಡೋಕ್ಕೆ ಈಸಿ ಆಯ್ತು. ಬಡ್ಡಿ ಸಾಲ ತಗೊಂಬರೋದು ತಪ್ಪೈತೆ. ಆ ಬ್ಯಾಂಕಲ್ಲಿ ಹೋದ್ರೆ ಬಡ್ಡಿ ಕಮ್ಮಿ ದರದಲ್ಲಿ ನಮಗೆ ಸಲ್ತಾ ಇದೆ.
ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷೆ ಶ್ರುತಿ, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ವಿಕಸಿತ ಭಾರತ ಸಂಕಲ್ಪ ಅಭಿಯಾನದ ಮೂಲಕ ದೇಶದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸುವ ಪ್ರಯತ್ನ ನಡೆಯುತ್ತಿದೆ ಎಂದು ಹೇಳಿದರು.
ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಹಾಗೆ ಜಲ್ ಜೀವನ್ ಮಿಷನ್, ಮನೆ ಮನೆಗೂ ನಲಿಯನ್ನ ಹಾಕ್ಬೇಕು ಅನ್ನೋದು ನಮ್ಮ ಮೋದಿ ಅವರ ಆಸೆ. ಅದು ಸಹ ಇಷ್ಟರಲ್ಲೇ ಈ ಇಲ್ಲಿಗೂ ಬರುತ್ತೆ. ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಹಾಗೆ ಬ್ಯಾಂಕಿಂದ ಏನೇನ್ ಸವಲತ್ತುಗಳಿದಾವೋ ಅದನ್ನು ಸಹ ಸರಿಯಾಗಿ ಉಪಯೋಗಿಸ್ಕೊಂಡು ನಿಮ್ಮ ಕುಟುಂಬಕ್ಕೆ ಅನುಕೂಲವನ್ನ ಮಾಡ್ಕೊಡಿ.